ಬಳಿಕ ನಾರಾಯಣಮೂರ್ತಿ ಎರಡು ಸಾವಿರದ ನಲವತ್ತೇಳರೊಳಗೆ ವಿಕಸಿತ ಭಾರತವನ್ನಾಗಿಸುವ ಪ್ರಧಾನಿ ನರೇಂದ್ರ ಮೋದಿ ಅವರ ಸಂಕಲ್ಪ ಸಾಕಾರಗೊಳ್ಳುವಲ್ಲಿ ದೇಶದಲ್ಲಿರುವ ಹನ್ನೆರಡರಿಂದ ಹದಿನಾರು ವರ್ಷ ವಯೋಮಾನದವರ ಪಾತ್ರ ಹೀರಿದು ಈ ವಯೋಮಾನದ ವಿದ್ಯಾರ್ಥಿಗಳಲ್ಲಿ ವೈಜ್ಞಾನಿಕ ತಂತ್ರಜ್ಞಾನ ಕಲಿಕಾ ಸಾಮರ್ಥ್ಯ ಮತ್ತು ಜ್ಞಾನ ವೃದ್ಧಿಸುವುದು ಅಗತ್ಯವಾಗಿದೆ ಇದರಿಂದ ವಿಕಸಿತ ಭಾರತ ಸಾಕಾರಗೊಳ್ಳಲಿದೆ ಎಂದು ಅಭಿಪ್ರಾಯಪಟ್ಟರು ವಿಡಿಯೋ ಸಂವಾದ ಮೂಲಕ ಪಾಲ್ಗೊಂಡಿದ್ದ ಲೇಖಕ ಪಾಲ್ ಹೆವಿಟ್ ಉತ್ತಮ ವಿದ್ಯಾರ್ಥಿಗಳನ್ನು ರೂಪಿಸುವಲ್ಲಿ ಭೌತಶಾಸ್ತ್ರ ಶಿಕ್ಷಕರು ಮಹತ್ವದ ಪಾತ್ರ ವಹಿಸಲಿದ್ದಾರೆ ನಮ್ಮ ಜೀವನದಲ್ಲಿ ಭೌತಶಾಸ್ತ್ರ ಅವಿಭಾಜ್ಯ ಅಂಗವಾಗಿದೆ ಎಂದು ತಿಳಿಸಿದರು We all feel wonderful when we can do a little bit more than we...